ನಮ್ಮ ಶಿವಾನಿ ಮತ್ತು ಸುದರ್ಶನ್ ಅವರ ಒಂದು ಇನ್ವಿಟೇಷನ್ಗೆ ಅವ್ರು ಕರೆದಾಗ ನಮ್ಮ ಸಂತೋಷದಲ್ಲಿ ನೀವು ಕೂಡ ಪಾಲು ತಗೊಳ್ರಿ ಅಂತೇಳಿ ಅವರು ನಿಮ್ಮನ್ನು ಕರೆದಾಗ ನೀವೆಲ್ಲರೂ ಕೂಡ ಅವರ ಒಂದು ಕರೆಗೆ ಹೋಗೊಟ್ಟು ನೀವೆಲ್ಲರೂ ಈ ಕುಟುಂಬದಲ್ಲಿ ಅವರ ಸಂತೋಷದಲ್ಲಿ ನೀವು ಕೂಡ ಪಾಲು ತೆಗೆದುಕೊಳ್ಳುವಂತೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ಮತ್ತು ಇಲ್ಲಿ ತನಕ ನೀವು ಸಹನೆಯಿಂದ, ತಾಳ್ಮೆಯಿಂದ, ಶಾಂತಿಯಿಂದ ಕೂತ್ಕೊಂಡಿದ್ದಕ್ಕಾಗಿ ಸೊ ಅವರ ಕುಟುಂಬದ ಪರವಾಗಿ ಮತ್ತು ನನ್ನ ಪರವಾಗಿ ನಿಮಗೆ ನಾನು ಶುಭಗಳನ್ನು, ವಂದನೆಗಳನ್ನು ನಿಮಗೆ ತಿಳಿಸುವಂತನಾಗಿದ್ದೇನೆ. ಸೊ ಅದೇ ರೀತಿ ಇಲ್ಲಿ ತನಕ ಹೇಗೆ ಒಂದು 10 ನಿಮಿಷ ಮೌನವಾಗಿ ಕೂತ್ಕೊಂಡಿದ್ರೆ ಈ ಸಮಯದಲ್ಲಿ ಕೂಡ ಇನ್ನೊಂದು 10 ನಿಮಿಷ ನೀವು ಮೌನವಾಗಿ ಕೂತ್ಕೊಂಡು ದೇವರ ಮಾತನ್ನು ಒಂದ್ ವೇಳೆ ನೀವು ಕೇಳೋದಾದ್ರೆ ನಿಮ್ಮ ಜೀವಿತಕ್ಕೆ ಆಶೀರ್ವಾದಗಳನ್ನು ಬರ್ತಾವ ಅಂತ ಹೇಳಿ. ಅದಕ್ಕೋಸ್ಕರ ದಯವಿಟ್ಟು ನನ್ನ ಅಕ್ಕ ತಂಗಿಯರೇ, ಸಹೋದರಿಯರೇ, ಸಹೋದರರೇ, ಒಂದು 5 ನಿಮಿಷ, ಬಹಳ ಹೆಚ್ಚು ಹೊತ್ತಲ್ಲ, ಯಾಕಂದ್ರೆ ಇದು ನಾಮಕರಣದ ಸಮಯ ಆಗಿರೋದ್ರಿಂದ, ಮಗುವಿನ ನಾಮಕರಣ ಇರೋದ್ರಿಂದ ಸೊ ಅದ್ರ ಕುರಿತು ಒಂದು 5 ನಿಮಿಷ ನಾನು ಮಾತಾಡ್ತೀನಿ. ಸೊ ಆ ಮಾತುಗಳನ್ನು ಸ್ವಲ್ಪ ಜಾಗ್ರತೆಯಿಂದ ನೀವು ಕೇಳೋದಾದ್ರೆ ಖಂಡಿತವಾಗಿ ಸೊ ನಮ್ಮೆಲ್ಲರಿಗೆ ದೇವರು ಆಶೀರ್ವಾದ ಮಾಡುವಂತವನಾಗಿದ್ದಾನೆ. ನಿಮ್ಮ ಹತ್ರ ಸತ್ಯವೇದ ಇರೋದಾದ್ರೆ ಯಾರಾದರೂ ಈ ಸಮಯದಲ್ಲಿ ಪ್ರಸಂಗಿ ಪುಸ್ತಕ 7ನೇ ಅಧ್ಯಾಯ 1ನೇ ವಚನ ಸ್ವಲ್ಪ ಎಲ್ಲರಿಗೂ ಕೇಳುವಂತೆ ಕನ್ನಡದಲ್ಲಿ ಸೊ ಗಟ್ಟಿಯಾಗಿ ಸ್ಪಷ್ಟವಾಗಿ, ಒಬ್ಬರು ಕನ್ನಡದಲ್ಲಿ ಒಬ್ಬರು ಹಿಂದಿಯಲ್ಲಿ, ಪ್ರಸಂಗಿ ಪುಸ್ತಕ 7ನೇ ಅಧ್ಯಾಯ 1ನೇ ವಚನದ ಮೊದಲನೇ ಭಾಗ ಮಾತ್ರ. ಪ್ರಸಂಗಿ ಪುಸ್ತಕ 7ನೇ ಅಧ್ಯಾಯ 1ನೇ ವಚನ, ಮೊದಲನೇ ವಚನದ ಮೊದಲನೇ ಭಾಗ ಮಾತ್ರ. ಸೊ ಈ ಸಮಯದಲ್ಲಿ ಯಾರಾದರೂ ಒಬ್ಬರು ಕನ್ನಡದಲ್ಲಿ ಒಬ್ಬರು ಹಿಂದಿಯಲ್ಲಿ ಗಟ್ಟಿಯಾಗಿ ಓದಿ ಎಲ್ಲರಿಗೂ ಕೇಳಿಸುವಂತೆ ನೀವು ಸ್ಪಷ್ಟವಾಗಿ ಓದಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರೀತಿಯಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸೊ ದಯವಿಟ್ಟು ಸಿಕ್ಕಂತವ್ರು ಪ್ರಸಂಗಿ ಪುಸ್ತಕ ಇನ್ನೂ ಹುಡುಕ್ತಾ ಇದ್ದೀರಿ.
ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ, ಜನನ ದಿಕ್ಕಿಗಿಂತ ಮರಣ ದಿನ ಮೇಲು.
ಹಾ ಸರಿ, ಹಿಂದಿಯಲ್ಲಿ ಓದ್ತಮ್ಮ. 7ನೇ ಅಧ್ಯಾಯ 1ನೇ ವಚನ, ಮೊದಲನೇ ಭಾಗ ಮಾತ್ರ, ಎರಡನೇ ಭಾಗ ಓದ್ಬೇಡ್ರಿ, ಮೊದಲನೇ ಭಾಗ ಮಾತ್ರ.
अच्छा नाम अनमोल इत्र से और मृत्यु का अच्छा नाम अनमोल इत्र से और मृत्यु का दिन जन्म से दिन से उत्तम है।
ಹಾ, ಕನ್ನಡದಲ್ಲಿ ಇನ್ನೊಂದ್ಸಲ ಓದಮ್ಮ.
ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ.
ಸಾಕಮ್ಮ ಅಷ್ಟೇ. ಸುಗಂಧ ತೈಲಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ ಅಂತ ಹೇಳಿ ಬೈಬಲ್ನಲ್ಲಿ ದೇವರು ಹೇಳುವಂತ ಮಾತನ್ನ ನಾವು ನೋಡ್ತಾ ಇದೀವಿ ಅಂತ ಹೇಳಿ. ಸೊ ದಯವಿಟ್ಟು ಒಂದು 5 ನಿಮಿಷ ಯಾರು ಮಾತಾಡ್ಬೇಡ್ರಿ. ಇದು ನಾಮಕರಣದ ಸಮಯ ಇರುವುದರಿಂದ, ಮಗುವಿಗೆ ಹೆಸರಿಡುವಂತ ಕಾರ್ಯಕ್ರಮ ಇರುವುದರಿಂದ, ಸೊ ಬೈಬಲ್ನಲ್ಲಿ ಹೆಸರಿನ ಕುರಿತು ದೇವರು ಏನ್ ಹೇಳ್ತಾನೆ, ನಾಮಕರಣದ ಕುರಿತು ದೇವರು ಏನ್ ಹೇಳ್ತಾನೆ ಎಂಬುದಾಗಿ ಸ್ವಲ್ಪ 5 ನಿಮಿಷ ನಾವು ನೋಡುವಂತ ಸಂದರ್ಭದಲ್ಲಿ ಪ್ರಸಂಗಿ ಪುಸ್ತಕ 7ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ, ಸುಗಂಧ ತೈಲಕ್ಕಿಂತಲೂ ಒಳ್ಳೆಯ ಹೆಸರು ಬಹಳ ಅದು ಉತ್ತಮ ಎಂಬುದಾಗಿ ನಾವು ನೋಡ್ತೀವಿ ಅಂತ ಹೇಳಿ. ಯಾಕೆ ದೇವರು ಸುಗಂಧ ತೈಲಕ್ಕಿಂತಲೂ ಒಳ್ಳೆ ಹೆಸರು ಉತ್ತಮವಾದದ್ದು ಎಂಬುದಾಗಿ ಯಾಕೆ ಹೇಳ್ತಾನಪ್ಪ ಅಂತಂದ್ರೆ, ಈ ಸುಗಂಧ ದ್ರವ್ಯ ಅಂತಕ್ಕಂಥದ್ದು, ಈ ಪರಿಮಳ ವಾಸನೆ ಅಂತಕ್ಕಂಥದ್ದು ಈ ನಮ್ಮ ದೇಹಕ್ಕೆ ಎಲ್ಲರಿಗೂ ಕೊಡುವಂತ ಈ ಪರಿಮಳ ಬೀರುವಂತ ಈ ಒಂದು ಸುಗಂಧ ತೈಲ ಅಂತಕ್ಕಂಥದ್ದು ಅದು ಎಲ್ಲಿ ತನಕ ತನ್ನ ಒಂದು ಪರಿಮಳವನ್ನು ಬೀರ್ತದಪ್ಪ ಅಂತಂದ್ರೆ, ಅದು ಎಲ್ಲಿ ತನಕ ತನ್ನ ವಾಸನೆಯನ್ನು ಕಾಯ್ದುಕೊಂಡಿರ್ತದಪ್ಪ ಅಂತಂದ್ರೆ, ಎಲ್ಲಿ ತನಕ ಅದರ ಒಂದು ಕ್ಯಾಪ್ ಅನ್ನು ನೀವು ಮುಚ್ಚಿರ್ತೀರೋ ಅಲ್ಲಿ ತನಕ ಅದು ತನ್ನ ಒಂದು ಪರಿಮಳವನ್ನು ಅದು ಕಾಪಾಡ್ಕೊಂಡಿರ್ತದ ಅಂತ ಹೇಳಿ. ಹೌದಲ್ರಿ? ನೀವು ಒಂದ್ ವೇಳೆ ನೀವು ಸುಗಂಧ ತೈಲ ತಂದು, ಬಹಳ ಬೆಲೆ ಉಳ್ಳಂತ ಸುಗಂಧ ತೈಲ ತಂದು ಒಂದ್ ವೇಳೆ ನಿಮ್ ಮನೆಯಲ್ಲಿ ತಂದು ಅದು ಕ್ಯಾಪ್ ಓಪನ್ ಮಾಡಿ ಬಹಳ ಹೊತ್ತು ನೀವು ಇಟ್ರಪ್ಪ ಅಂದ್ರೆ ಅದ್ರಾಗಿನ ಪರಿಮಳ ಏನಾಗ್ತದ್ರಿ? ಇನ್ನೊಂದ್ಸಲ ನೀವು ಹಚ್ಕೋಬೇಕಂದ್ರೆ ಅದ್ರಾಗ ಪರಿಮಳ ಬರ್ತದೇನ್ರಿ? ವಾಸನೆ ಬರ್ತದ? ಯಾಕೆ ಬರಂಗಿಲ್ಲ? ಅದ್ರ ಮ್ಯಾಲಿನ ಕ್ಯಾಪ್ ಏನ್ ಮಾಡ್ರಿ, ತೆಗೆದಿದ್ದರಿಂದ ಏನ್ ಬರಂಗಿಲ್ಲಪ್ಪ ಅಂತಂದ್ರೆ ವಾಸನೆ ಅಂತಕ್ಕಂಥದ್ದೆಲ್ಲ ಹೋಗಿರ್ತದ. ಅದಕ್ಕೆ ನಾವು ನೋಡ್ತೇವೆ ಇಲ್ಲಿ ಸತ್ಯವೇದದಲ್ಲಿ ದೇವ್ರೇನ್ ಹೇಳ್ತಾನಪ್ಪ ಅಂತಂದ್ರೆ, ಸುಗಂಧ ತೈಲಕ್ಕಿಂತಲೂ ಒಳ್ಳೆ ಹೆಸರು ಉತ್ತಮ ಎಂಬುದಾಗಿ ಹೇಳುವಂತ ಸಂದರ್ಭದಲ್ಲಿ ದೇವರು ಇವತ್ತು ನಾಮಕರಣದ ಕುರಿತು, ಹೆಸರಿನ ಕುರಿತು ಇವತ್ತು ನಮ್ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ನಾವೆಲ್ಲರೂ ಈಗ ನಮ್ಮ ನಮ್ಮ ಹೆಸರುಗಳನ್ನು ನಮ್ಮ ತಂದೆ ತಾಯಿ ಇಟ್ಟಿದ್ದಾರೆ, ಇಟ್ಕೊಂಡಿದ್ದೇವೆ. ನೋ ಪ್ರಾಬ್ಲಮ್, ಏನ್ ಚಿಂತೆ ಇಲ್ಲ. ಆದ್ರೆ ಇವಾಗ ನಾವು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರುವಂತ ನಮ್ಮ ಸಂತಾನಕ್ಕೆ ನಾವು ನಾಮಕರಣ ಮಾಡ್ಲಿಕ್ಕಿದ್ದೇವೆ, ಅದಕ್ಕೊಂದು ಹೆಸರು ಅಂತಕ್ಕಂಥದ್ದು ಕೊಡ್ಲಿಕ್ಕೆ ನಾವಿದ್ದೇವೆ. ಆದ್ರೆ ದೇವರ ವಾಕ್ಯದಲ್ಲಿ ನೋಡ್ತೀವಿ, ನಿಜವಾದಂತ ಹೆಸರು, ನಿಜವಾದಂತ ಹೆಸರಿನ ಅರ್ಥ ಯಾವಾಗ ಬರ್ತದಪ್ಪ ಅಂತಂದ್ರೆ, ಹೆಸರು ಇಟ್ಟುಕೊಂಡುವುದರಿಂದ ಹೆಸರಿಗೆ ಅರ್ಥ ಬರಂಗಿಲ್ಲ, ಹೆಸರಿಗೆ ಹೆಸರು ಬರಂಗಿಲ್ಲ ಅಂತೇಳಿ. ನಾವು ನಮ್ಮ ಸ್ವಂತ ಇಷ್ಟ ಪ್ರಕಾರವಾಗಿ, ನಾವು ಸ್ವಂತ ಆಲೋಚನೆ ಮಾಡಿ, ನಾವು ಯಾವ್ದಾದ್ರು ಒಂದು ಹೆಸರನ್ನು ನಾವು ಇಟ್ಟುಕೊಳ್ಳೋದ್ರ ಮೂಲಕವಾಗಿ ಹೆಸರಿನ ಅರ್ಥ ಬರಂಗಿಲ್ಲ, ಹೆಸರು ಅರ್ಥಗರ್ಭಿತವಾಗಿರುವುದಿಲ್ಲ. ಯಾಕೆ ಹೆಸರಿಗೆ ಅರ್ಥಗರ್ಭಿತವಾಗಿರುವುದಿಲ್ಲ ಅಂದ್ರೆ ಹೆಸರಿಗೆ ತಕ್ಕ ಹಾಗೆ ನಮ್ಮ ಜೀವಿತ ಇರಂಗಿಲ್ಲ ಅಂತ ಹೇಳಿರಿ. ಹೆಸರುಗಳನ್ನು ಒಳ್ಳೊಳ್ಳೆ ಹೆಸರುಗಳು ಇಟ್ಕೊಳ್ತೀವಿ. ನಿಮಗೆ ತಿಳಿಬೇಕಪ್ಪ ಅಂತಂದ್ರೆ ಈಗ ನಾವು ನೋಡ್ತೀವಿ, ಬಹಳಷ್ಟು ಜನರಿಗೆ ನೋಡ್ತೀವಿ, ಹೆಸರು ಹೆಂಗ್ ಇಟ್ಕೊಂಡಿರ್ತೀವಿ ಅಂದ್ರೆ ಆರೋಗ್ಯಮ್ಮ ಅಂತ ಹೆಸರು ಇಟ್ಕೊಂಡಿರ್ತಾರೆ. ಆರೋಗ್ಯಮ್ಮ ಅಂತ ಹೆಸರು ಇಟ್ಕೊಂಡಿರ್ತಾರ, ಅವ್ರ ತಂದೆ ತಾಯಿ ಹೆಸರು ಇಟ್ಟಿರ್ತಾರ. ಆದ್ರೆ ತಂಗಿ ಎಲ್ಲಿಗೆ ಹೋಗಿ ಬಂದೇವ ಅಂದ್ರೆ ದವಾಖಾನಿಗೆ ಹೋಗಿ ಬಂದೇನವ ಹೀಗೆ ಅಂತಳಕಿ. ಎಲ್ಲಿಗೆ ಹೋಗಿ ಬಂದಿದಂದ್ರೆ ಏನಂತಾಳ, ಆಸ್ಪತ್ರೆ ಹೋಗಿ ಬಂದೇನಮ್ಮ ಹೀಗೆ ಅಂತಾಳೆ. ಕಾರಣ ಏನಪ್ಪಾ ಅಂತಂದ್ರೆ ಹೆಸರಿನಾಗ ಆರೋಗ್ಯ ಅದ, ಅದ್ರ ಜೀವಿತದಾಗ ಆರೋಗ್ಯ ಇಲ್ಲ. ಅರ್ಥ ಆಗ್ಲತ್ತದ್ರಿ ನನ್ ಮಾತ? ನಾವ್ ಇಟ್ಕೊಳ್ಳುವಂತ ಹೆಸರಿಗೂ ಮತ್ತು ನಾವು ನೋಡ್ತಿದ್ದೀವಿ ನಮ್ಮ ಪಿತೃಗಳಿಟ್ಟಂತ ಹೆಸರಿಗೂ ತಕ್ಕ ಹಾಗೆ ನಾವ್ ಒಂದ್ ವೇಳೆ ಜೀವನ ಮಾಡ್ಲಿಲ್ಲಪ್ಪ ಅಂತಂದ್ರೆ, ಆ ಹೆಸರಿನ ಅರ್ಥ ಒಂದ್ ವೇಳೆ ನಮ್ಗೆ ಗೊತ್ತಿರ್ಲಪ್ಪ ಅಂತಂದ್ರೆ, ಸುಮ್ ಸುಮ್ನೆ ನಾವು ಹೆಸರಿಟ್ಕೋತೀವಪ್ಪ ಅಂತಂದ್ರೆ ಅದು ಯಾವ್ದು ಕೆಲ್ಸಕ್ಕೆ ಬರಂಗಿಲ್ಲ ಅಂತ ಹೇಳಿ. ಹಲ್ಲೆಲೂಯಾ. ಉದಾಹರಣೆಗೆ ಸಂತೋಷಮ್ಮ ಅಂತ ಹೆಸರಿಡ್ತಾರೆ.
ಸಂತೋಷಮ್ಮ ಅಂತ ಹೆಸರಿಡ್ರ ಅರ್ಥ ಏನ್ರಿ? ನಮ್ಮ ಮಗಳು ಯಾವಾಗಲೂ ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕಂತ ಹೆಸರಿಟ್ಟಿರ್ತಾರೆ, ಹೌದಾ? ಆದ್ರೆ ಸಂತೋಷಮ್ಮ ಅಂತ ಹೆಸರಿಟ್ರೆ ಯಾವಾಗ ನೋಡಿದಾಗ ಮಾರಿ ಗಂಟು ಹಾಕೊಂತ ಇರ್ತಾಳಕಿ, ಜರನು ಸಂತೋಷ ಇರಂಗಿಲ್ಲ ಆಕಿನ ಬಲ್ಲಿ, ಹೌದಲ್ಲ? ಅಂದ್ರೆ ಹೆಸರಿಗೆ ತಕ್ಕ ಹಾಗೆ ಒಂದು ಜೀವಿತ ಅಂತಕ್ಕಂಥದ್ದು ಇರಂಗಿಲ್ಲ. ನಾವು ನೋಡ್ತೇವೆ ಎಷ್ಟೋ ಜನರ ಜೀವಿತದಲ್ಲಿ ಹೆಸರುಗಳು ಇಟ್ಕೊಂಡಿರ್ತಾರೆ, ಹೆಸರಿಗೆ ತಕ್ಕ ಹಾಗೆ ನಮ್ಮ ಜೀವಿತ ಇರಂಗಿಲ್ಲ. ಶಾಂತಮ್ಮ ಅಂತ ಇಟ್ಕೊಂಡಿರ್ತಾರೆ, ಒಂದಿನನೂ ಆಕಿನ ಜೀವಿತದಾಗ ಮನ್ಯಾಗ ಶಾಂತಿ ಇರ್ಲ, ಮಕ್ಕಳ ಸಂಗಡ ಶಾಂತಿ ಇರ್ಲ, ಆಜು ಬಾಜು ನೆಂಟರ ಸಂಗಡ ಸಮತ್ ಇರ್ಲ, ರಕ್ತ ಸಂಬಂಧಿಕರ ಜೊತೆ ಶಾಂತಿ ಇರಂಗಿಲ್ಲ, ನೆರೆ ಹೊರೆಯವರ ಸಂಘಟನೆ ಕೂಡ ಏನಿರಂಗಿಲ್ಲ, ಸ್ವಲ್ಪನೂ ಶಾಂತಿ ಅನ್ನೋದೇ ಇರಂಗಿಲ್ಲ. ಕಾರಣ ಏನು? ಶಾಂತಿ ಎಲ್ಲದ್ರಿ? ಹೆಸರಿನಾಗ ಶಾಂತಿ ಅದ, ಆದ್ರೆ ಜೀವಿತದಾಗ ಶಾಂತಿ ಅದನ ಇಲ್ಲ. ಅದಕ್ಕೆ ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇಲ್ಲಿ ಕೂತಿರುವಂತ ನಾವೆಲ್ಲರೂ ಕೂಡ ಇವತ್ತ ಸುದರ್ಶನ್ ಮತ್ತು ಶಿವಾನಿ ಅವರಿಗೂ ಕೊಟ್ಟಿರುವಂತ ಗರ್ಭಫಲದ ನಿಮಿತ್ತವಾಗಿ ಆ ಮಗುವಿಗೆ ನಾವು ಹೆಸರಿಡುವಂತ ಸಂದರ್ಭದಲ್ಲಿ ಇವತ್ತು ನಾವು ಒಂದು ಬಹಳ ಪ್ರಾಮುಖ್ಯವಾದಂತ ವಿಷಯ ತಿಳ್ಕೊಳ್ಬೇಕೇನಪ್ಪಾ ಅಂತಂದ್ರೆ, ನಾವು ಇಟ್ಕೊಂಡಂತ ಹೆಸರು ನಮಗೆ ಆಶೀರ್ವಾದ ತರಂಗಿಲ್ಲ. ನಾವು ಇಟ್ಕೊಂಡಂತ ಹೆಸರಿಗೆ ಬದಲಾಗಿ ಹೆಸರನ್ನು ಸಂಪಾದನೆ ಮಾಡ್ಕೊಂಡೇವು ಅಂದ್ರೆ ಅದರಿಂದ ಆಶೀರ್ವಾದ ಬರ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಹೆಸರು ತಂದೆ ತಾಯಿ ಇಟ್ಟಿದ್ದ ಹೆಸರಿಂದ ಆಶೀರ್ವಾದ ಬರಂಗಿಲ್ರಿ. ಹೆಸರು ಇಟ್ಟಿರ್ತಾರ ಅವರು ಏನೋ ಒಂದು ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು, ಆದ್ರೆ ಆ ಹೆಸರು ಹೆಂಗ್ ಕಾಣ್ತಾವ ಅಂದ್ರೆ ನಮ್ಗೆ ಇವತ್ತು ಬಹಳ ಗೇಲಿ ತರವ ಕಾಣ್ತಾವ. ನಮ್ಮ ಅಪ್ಪ, ನಮ್ಮ ತಂದೆ ತಾಯಿ, ನಮ್ಮ ಮೂಲ ಪಿತೃಗಳು ಇಟ್ಟಂತ ಹೆಸರು ಕೇಳೋದನ್ನ ಕೆಲವೊಂದು ನೋಡುವಾಗ ಕೆಲವೊಬ್ರು ಗೇಲಿ ಮಾಡ್ತಾರ ನೋಡ್ರಿ. ಬಹಳ ಪ್ರೀತಿಯಿಂದ ಒಬ್ಬರು ಹುಚ್ಚಪ್ಪ ಅಂತ ಹೆಸರು ಇಟ್ಟಿರ್ತಾರ, ಅವನಿಗೆ ಕರೆ ಹೆಂಗ್ ಕರೀತಾರ್ರಿ? ಏ ಹುಚ್ಚ ಈ ಕಡೆ ಬಾರ. ಒಳ್ಳೆ ಹೆಸರಿಟ್ಟಿರ್ ತಂದೆ ತಾಯಿ, ಏ ಕತ್ತಿ ಅಂತವನ ಈ ಕಡೆ ಬಾರ ಅಂದ್ರೆ ಅವನ ಹೆಸರು ಕರೆಯಂಗಿಲ್ಲ. ಏನ್ ಕರೀತಾರ? ಒಳ್ಳೆ ಹೆಸರು ಇಟ್ಟಿರ್ತಾರ ತಂದೆ ತಾಯಿ, ಆದ್ರೆ ಏ ಕತ್ತಿ ಅಂತವನ ಈ ಕಡೆ ಬಾರೋ ಅಂತಾರ, ಏ ಹುಚ್ಚ ಈ ಕಡೆ ಬಾರೋ ಅಂತಾರ. ಅಂದ್ರೆ ಹೆಸರು ಬಹಳಷ್ಟು ರೀತಿಯಿಂದ ನಾವು ಇಟ್ಕೊಂಡಿರ್ತೀವಿ, ಆದ್ರೆ ನಾವು ಇಟ್ಕೊಂಡಂತ ಹೆಸರಿನಿಂದ ಆಶೀರ್ವಾದ ಬರಂಗಿಲ್ಲ. ಹೆಸರುಲಿಂದ ಆಶೀರ್ವಾದ ಯಾವಾಗ ಬರ್ತಂದ್ರೆ ಸಂಪಾದನೆ ಮಾಡ್ಕೊಳ್ಬೇಕಂತ ಹೇಳಿ ಹೆಸರು. ಹಲ್ಲೆಲೂಯಾ. ಈ ಲೋಕದಲ್ಲಿ ನಾವು ಬಂದ ಮೇಲೆ ನಾವು ನೋಡ್ತೇವೆ, ಒಳ್ಳೆ ಹೆಸರು ಅಂತಕ್ಕಂಥದ್ದು ನಾವು ಏನ್ ಮಾಡ್ಬೇಕಂದ್ರೆ ಸಂಪಾದನೆ ಮಾಡ್ಕೊಳ್ಬೇಕಂತ ಹೇಳಿ. ಯಾವಾಗ ಹೆಸರು ಸಂಪಾದನೆ ಮಾಡ್ಕೊಳ್ತೀವೋ ಅದರಲ್ಲಿ ಆಶೀರ್ವಾದ ಅಡಗಿರ್ತದ ಅಂತ ಹೇಳ್ರಿ. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಸಮಯದಲ್ಲಿ ಇವತ್ತು ನಮ್ಮ ಸುದರ್ಶನ್ ಮತ್ತು ಶಿವಾನಿ ಇಬ್ಬರ ದಂಪತಿಗಳಿಗೆ ಕೊಟ್ಟಂತ ಒಂದು ಅದ್ಭುತವಾದಂತ ಒಂದು ಸಂತಾನ, ಆ ಮಗುವಿಗೆ ನಾವು ಇವತ್ತು ನಾಮಕರಣ ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಇವತ್ತು ನಾವು ಸತ್ಯವೇದದಲ್ಲಿ ಬೈಬಲ್ ಇರುವಂತ ಹೆಸರನ್ನ ಆಕೆಗೆ ಇಡಬಹುದು, ಆದ್ರೆ ಭವಿಷ್ಯತ್ತಿನಲ್ಲಿ ಬರುವಂತ ದಿನಮಾನಗಳಲ್ಲಿ ಆ ಮಗಳು ಎಂತ ಮಗಳಾಗ್ಬೇಕಪ್ಪ ಅಂತಂದ್ರೆ, ಆ ಮಗಳು ಹೆಸರು ಯಾವ ರೀತಿಗಿರ್ಬೇಕಪ್ಪ ಅಂತಂದ್ರೆ, ಆ ಮಗಳು ಬೆಳೆದು ದೊಡ್ಡವಳಾಗಿ ಆಕೆ ಎಂತ ಹೆಸರು ಸಂಪಾದನೆ ಮಾಡ್ಬೇಕಪ್ಪ ಅಂತಂದ್ರೆ, ತನ್ನ ಕುಟುಂಬಕ್ಕೆ ಹೆಸರಿನಿಂದ ಗೌರವ ತರಬೇಕು, ತನ್ನ ಸಂಬಂಧಿಕರಿಗೆ, ತನ್ನ ಒಂದು ಬಂಧು ಮಿತ್ರರಿಗೆ, ಎಲ್ಲ ವರ್ಗದವರಿಗೆ ಆಕೆ ಹೆಸರಿನ ನಿಮಿತ್ತದಿಂದ ಕೀರ್ತಿ ಬರಬೇಕು. ಅಷ್ಟು ಮಾತ್ರ ಅದನ್ನ ನೋಡ್ತೇವೆ, ಆ ಹೆಸರು ಎಂತ ಹೆಸರು ಆ ಮಗಳು ಸಂಪಾದನೆ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ನಾವು ನೋಡ್ತೀವಿ ಆಕೆಗೆ ಆಶೀರ್ವಾದ ಬರುವಂತ ಹೆಸರು ಆಕೆ ಸಂಪಾದನೆ ಮಾಡ್ಕೊಳ್ಬೇಕಂತ ಹೇಳಿರಿ. ಅಲ್ಲೆಲ್ಲಿಯ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳು, ಯಾವಾಗ ದೇವರ ಮಕ್ಕಳು ಹೆಸರು, ಒಳ್ಳೆ ಹೆಸರು ಸಂಪಾದನೆ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಅದ್ರ ಹಿಂದೆ ನಾವು ನೋಡ್ತೀವಿ ತಂದೆ ತಾಯಿಗಳ ಪ್ರಯಾಸ ಅಂತಕ್ಕಂಥದ್ದು ಇರ್ಬೇಕಂತೇಳಿ. ಮಕ್ಕಳನ್ನ ಹೆತ್ತಂತವ್ರು ನಾವು ಇವತ್ತು ಮಕ್ಕಳ ನಾಮಕರಣ ಮಾಡುವಾಗ, ಅವರು ತೊಟ್ಲು ಹಾಕುವಾಗ, ಹೆಸರಿಡುವಾಗ ಎಷ್ಟು ಹಡವಡಿ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಓಡಾಡ್ತೀವಿ, ಎಷ್ಟು ಹಣ ಖರ್ಚು ಮಾಡ್ತೀವಿ. ಎಲ್ಲ ಸ್ನೇಹಿತರು ಕರಿತೀವಿ, ಬಂಧುವರ್ಗದವ್ರು ಕರಿತೀವಿ, ರಕ್ತ ಸಂಬಂಧಿ ಕರಿತೀವಿ, ಸ್ನೇಹಿತರು ಕರಿತೀವಿ, ದೊಡ್ಡ ದೊಡ್ಡ ಊಟ ಮಾಡ್ತೀವಿ, ಬಿರಿಯಾನಿ ಮಾಡ್ತೀವಿ. ಎಲ್ಲರಿಗೆ ಆ ಹೆಸರಿಡ್ಬೇಕಂದ್ರೆ ಬಹಳ ಆಡಂಬರವಾಗಿ ಮಾಡ್ತೀವಿ. ಆದ್ರೆ ಆ ಹೆಸರು ಇಟ್ಟ ಮೇಲ ಆ ಹೆಸರಿನ ತಕ್ಕಾಗೆ ಮಗು ಜೀವನ ಮಾಡ್ಬೇಕು, ಆ ಮಗು ಹಾಗೆ ಬೆಳಿಬೇಕಂತೇಳಿ ತಂದೆ ತಾಯಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಹೆಸರಿಟ್ಟು ಆಡಂಬರದ ಸಡಗರದ ಎಲ್ಲ ಕಾರ್ಯಕ್ರಮ ಮಾಡಿ ಗಾಳಿಗೆ ಬಿಟ್ಬಿಡ್ತಾರೆ ಬಹಳ ಮಂದಿ ಮಕ್ಕಳಿಗೆ. ಅದಕ್ಕೆ ಮಕ್ಕಳು ಏನಾಗ್ತಾರಪ್ಪ ಅಂತಂದ್ರೆ ಹೆಸರಿಗೆ ತಕ್ಕ ಹಾಗೆ ಮುಂದೆ ಅವ್ರ ಜೀವನ ಇರೋದಿಲ್ಲ. ಎಂತ ಒಳ್ಳೆ ಹೆಸರು ಇಟ್ಕೊಂಡ್ರು ಕೂಡ ನಾವು ನೋಡ್ತೀವಿ ಅವ್ರಿಗೆ ಆ ಹೆಸರಿನಿಂದ ಒಳ್ಳೆ ಹೆಸರು ಅಂತಕ್ಕಂಥದ್ದು ಕೀರ್ತಿ ಅಂತಕ್ಕ ಬರಂಗಿಲ್ಲ. ಯಾಕಂದ್ರೆ ಅದ್ರ ಹಿಂದೆ ತಂದೆ ತಾಯಿಗಳ ಪ್ರಯಾಸ ಅಂತಕ್ಕಂಥದ್ದು ಇರಂಗಿಲ್ಲ. ನಾವು ನೋಡ್ತೀವಿ ಕೇವಲ ಹೆಸರಿಡೋದಕ್ಕೋಸ್ಕರವಾಗಿ ಎಲ್ಲರನ್ನು ಸೇರಿಸಿ ಒಂದು ಊಟ ಹಾಕೋದು ಬಹಳ ಪ್ರಾಮುಖ್ಯ ಅಲ್ಲ. ಇದಕ್ಕೆ ಎಷ್ಟು ಪ್ರಯಾಸ ಮಾಡ್ತೀವೋ, ಎಲ್ಲರಿಗೆ ಹೆಸರಿಡುವಾಗ ಎಷ್ಟು ಜನ ಕರೆದು ಎಷ್ಟು ನಾವು ಪ್ರೀತಿ ತೋರಿಸ್ತೀವಿ, ಎಷ್ಟು ಅತಿಥಿ ಸತ್ಕಾರ ಮಾಡ್ತೀವಿ, ಎಷ್ಟು ನಾವು ಖರ್ಚು ಮಾಡ್ತೀವಿ, ಅದಕ್ಕಿಂತಲೂ ಹೆಚ್ಚಾಗಿ ನಾವು ಮಕ್ಕಳನ್ನು ಬೆಳೆಸಿ ಅವರಿಗೆ ಹೆಸರಿಟ್ಟಾಗ ಅವರು ದೇವರಿಂದ ಆಶೀರ್ವಾದಗಳನ್ನು ಪಡಿಕೊಳ್ಬೇಕು, ಸಮಾಜದಲ್ಲಿ ಒಳ್ಳೆ ಹೆಸರು ಬರ್ಬೇಕು, ಕುಟುಂಬಕ್ಕೆ ಒಳ್ಳೆ ಹೆಸರು ಬರ್ಬೇಕು. ಅವ್ರಲಿಂದಪ್ಪ ಅಂದ್ರೆ ತಂದೆ ತಾಯಿಗಳ ಮೇಲೆ ದೊಡ್ಡ ಜವಾಬ್ದಾರಿ ಇದೆ, ತಂದೆ ತಾಯಿಗಳ ಮೇಲೆ ದೊಡ್ಡ ಬಾಧ್ಯತೆ ಇದೆ. ಅವರು ಒಳ್ಳೆ ಹೆಸರು ಸಂಪಾದನೆ ಮಾಡುವಂತೆ ಪ್ರತಿದಿನ ಅವರಿಗೋಸ್ಕರವಾಗಿ ಹೆತ್ತಂತ ತಂದೆ ತಾಯಿಗಳು ಒಂದ್ ವೇಳೆ ಪ್ರಾರ್ಥನೆ ಮಾಡುವರಿದ್ರಪ್ಪ ಅಂತಂದ್ರೆ, ಅನುದಿನವೂ ಪ್ರತಿದಿನವೂ ಮಕ್ಕಳಿಗೋಸ್ಕರವಾಗಿ ಒಂದೇಳೆ ಪ್ರಾರ್ಥನೆ ಮಾಡುವಂತ ತಂದೆ ತಾಯಿಗಳಿದ್ರಪ್ಪ ಅಂತಂದ್ರೆ ಆ ಮಕ್ಕಳು ಏನಾಗ್ತಾರಪ್ಪ ಅಂತಂದ್ರೆ ತಂದೆ ತಾಯಿ ಇಟ್ಟಂತ ಹೆಸರಿನಿಂದ ಅವ್ರಿಗೆ ಆಶೀರ್ವಾದ ಬರಂಗಿಲ್ಲ. ಅವ್ರ ಮುಂದೆ ಹೆಂಗ್ ತಯಾರಾಗ್ತಾರಪ್ಪ ಅಂತಂದ್ರೆ ಒಳ್ಳೆ ಹೆಸರನ್ನು ದೇವರಿಂದ ಅವರು ಸಂಪಾದನೆ ಮಾಡ್ಕೊಂಡು ಸಮಾಜದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಕೀರ್ತಿ ಹೊಂದಲು ಯೋಗ್ಯರಾಗಿರ್ತಾರ ಅಂತ ಹೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವರ ಮಕ್ಕಳೇ, ಇಲ್ಲಿ ಸೇರಿ ಬಂದಂತ ಎಲ್ಲರೂ ಕೂಡ ದೇವ್ರು ಹೇಳುವಂತ ಮಾತೇನಪ್ಪಾ ಅಂತಂದ್ರೆ ಇಟ್ಟಂತ ಹೆಸರಿನಿಂದ ಆಶೀರ್ವಾದ ಬರಂಗಿಲ್ಲ, ಹೆಸರು ಸಂಪಾದನೆ ಮಾಡ್ಕೊಳ್ಬೇಕಂತೇಳಿ. ಒಳ್ಳೆ ಹೆಸರು ಬರ್ಬೇಕಪ್ಪ ಅಂತಂದ್ರೆ ಅದನ್ನು ಸಂಪಾದನೆ ಮಾಡ್ಕೊಳ್ಬೇಕು. ಯಾವಾಗ ಸಂಪಾದನೆ ಮಾಡ್ಕೊಳ್ತೀವೋ ಆ ಹೆಸರು ಮಾತ್ರ ಏನಾಗಿರ್ತದಪ್ಪ ಅಂತಂದ್ರೆ ಬಹಳ ಆಶೀರ್ವಾದಕರವಾಗಿರ್ತದೆ ಎಂಬುದಾಗಿ ನಾವು ದೇವರ ವಾಕ್ಯದ ನೋಡ್ತೀವಿ. ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವು ಇವತ್ತು ನಮ್ಮ ಸುದರ್ಶನ್ ಮತ್ತು ಶಿವಾನಿ ಒಂದು ಅವ್ರಿಗೆ ಹುಟ್ಟಿರುವಂತ ಈ ಮಗುವಿಗೆ ಒಂದು ಹೆಸರನ್ನು ಇಡ್ಲಿಕ್ಕಿದ್ದೇವೆ ಇವತ್ತು ನಾವು ಎಲ್ಲರ ಎದುರುಗಡೆ, ತಂದೆ, ಮಗ, ಪರಿಶುದ್ಧಾತ್ಮನ ನಾಮದಲ್ಲಿ ಇವತ್ತು ಬೈಬಲ್ನಲ್ಲಿರುವಂತ ಸತ್ಯವೇದಲ್ಲಿರುವಂತ ಒಂದು ಹೆಸರನ್ನು ನಾವು ಆ ಮಗುವಿಗೆ ಇಡ್ಲಿಕ್ಕಿದ್ದೇವೆ. ಆದ್ರೆ ತಂದೆ ತಾಯಿಗಳು ಏನ್ ಮಾಡ್ಬೇಕಂದ್ರೆ ಈ ಇಟ್ಟಂತ ಹೆಸರು ಮುಂದೆ ಆ ಮಗಳಿಗೆ ಆಶೀರ್ವಾದ ತರ್ಬೇಕಂತೇಳಿ ಅನುದಿನವೂ ಏನ್ ಮಾಡ್ಬೇಕಂದ್ರೆ ಅವ್ರ ಮಗಳಿಗಾಗಿ ಪ್ರಾರ್ಥನೆ ಮಾಡ್ಬೇಕಂತೇಳಿ. ಮಾಡ್ತೀರೇನ್ರಿ ಸುದರ್ಶನ್? ಮಾಡ್ತೀರಮ್ಮ ಶಿವಾನಿ? ನಮ್ಮ ಮಗಳು ನಮಗೆ ಹೆಸರು ತರಬೇಕು, ನಮ್ಮ ಕುಟುಂಬಕ್ಕೆ ಹೆಸರು ತರಬೇಕು, ನಾವಿರುವಂತ ಪ್ರಾಂತಕ್ಕೆ ಹೆಸರು ತರಬೇಕು, ಸಮಾಜದಲ್ಲಿ ಕೂಡ ಒಳ್ಳೆ ಹೆಸರು ಸಂಪಾದನೆ ಮಾಡ್ಬೇಕು, ನನ್ನ ಮಗಳು ಹಂಗಾಗ್ಬೇಕಂತೇಳಿ ನೀವು ಒಂದ್ ವೇಳೆ ಅನುದಿನವೂ ಗಂಡ ಹೆಂಡತಿ ಇಬ್ರು ಕೂಡ ನಿಮ್ ಕೊಟ್ಟಂತ ಗರ್ಭಫಲಕ್ಕಾಗಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಖಂಡಿತವಾಗಿ ಆ ಮಗಳು ಏನ್ ಮಾಡ್ತಾಳೆ ಅಂದ್ರೆ ದೇವರ ದಯದಲ್ಲಿ ಮನುಷ್ಯರ ದಯದಲ್ಲಿ ಆ ಮಗಳು ಬೆಳೆದು ದೊಡ್ಡವಳಾಗಿ ಆಕೆ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತಾಳ, ನಿಮ್ ಮನಿಗೂ ಸಮಾಜಕ್ಕೂ ಆಕೆ ಕೀರ್ತಿ ತರ್ತಾಳ ಅಂತ ಹೇಳಿ. ಹಲ್ಲೆಲೂಯಾ.
ಸೊ ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವು ನೋಡ್ತೇವೆ ಇವತ್ತು ಒಬ್ಬ ಹೆಣ್ಮಗಳ ಸಾಕ್ಷಿ ನೋಡ್ತೇವೆ. ಒಬ್ಬ ಹೆಣ್ಮಗಳಿಗೆ 16 ಜನ ಮಕ್ಕಳ್ರಿ. 16 ಜನ ಮಕ್ಕಳು. ಆಕೆ ಪ್ರತಿದಿನ ಮಕ್ಕಳೆಲ್ಲ ಮಲ್ಕೊಂಡ್ಮೇಲೆ ತಲೆ ಮಿಟ್ಟು ಕೈ ಇಟ್ಟು ಪ್ರಾರ್ಥನೆ ಮಾಡ್ತಾಳೆ. ಏನ್ ಪ್ರಾರ್ಥನೆ ಮಾಡ್ತಾಳೆ ಅಂದ್ರೆ, ದೇವ್ರೆ ನನಗೆ 16 ಜನ ಮಕ್ಕಳು ಕೊಟ್ಟಿದ್ದೀರಿ, ಸಂತಾನ ಕೊಟ್ಟಿದ್ದೀರಿ, ಈ ಮಕ್ಕಳನ್ನ ಏನ್ ಮಾಡ್ರಂದ್ರೆ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಹೆಸರು ತರುವಂತೆ ಮಾಡ್ರಿ ಅಂತ ಹೇಳಿ ಪ್ರತಿದಿನ ಪ್ರಾರ್ಥನೆ ಮಾಡ್ತಾಳೆ ಆಕೆ. ಸೊ ಪ್ರಾರ್ಥನೆ ಮಾಡಿದ್ರಿಂದ ಆ ಒಂದು 16 ಜನ ಮಕ್ಕಳಲ್ಲಿ ನಾವು ನೋಡ್ತೇವೆ 2 ಜನ ಮಕ್ಕಳು, ಜಾನ್ ವೆಸ್ಲಿ ಮತ್ತು ಚಾರ್ಲ್ಸ್ ವೆಸ್ಲಿ ಅಂತ ಹೇಳಿ ಇಡೀ ಇಂಗ್ಲೆಂಡ್ ದೇಶವನ್ನು ಏನ್ ಮಾಡ್ತಾರೆ ಅಂದ್ರೆ ಸುವಾರ್ತೆಯಿಂದ ಅವ್ರು ಏನ್ ಮಾಡ್ತಾರೆ, ಅನೇಕ ಆತ್ಮಗಳನ್ನು ಅವ್ರು ಗೆಲ್ತಾರೆ ಅಂತ ಹೇಳಿ. ಇಂಗ್ಲೆಂಡ್ ದೇಶಕ್ಕೆ ಅವರು ಸುವಾರ್ತೆಯನ್ನು ಸಾರಿ ಅನೇಕ ಲಕ್ಷಾಂತರ ಆತ್ಮಗಳನ್ನು ಅವ್ರು ದೇವ್ರ ಕಡೆ ತಿರುಗಿಸ್ತಾರೆ ಅಂತ ಹೇಳಿ. ಇದೆಲ್ಲ ಹೆಂಗ್ ಸಾಧ್ಯ ಆಯ್ತಪ್ಪ ಅಂತಂದ್ರೆ ಅವ್ರ ತಾಯಿ ಮಾಡಿದಂತ ಪ್ರಾರ್ಥನೆ ಅಂತೇಳಿ. ಅಲ್ಲೆಲ್ಲೂಯ್ಯ. ಯಾರ ಪ್ರಾರ್ಥನೆ ರೀ? ಅವರು ತಾಯಿ ಮಾಡಿದಂತ ಪ್ರಾರ್ಥನೆ. ಅದಕ್ಕೋಸ್ಕರಾಗಿ ಪ್ರೀತಿಯ ದೇವ್ರ ಮಕ್ಕಳೇ, ಇವತ್ತು ಸತ್ಯವೇದದಲ್ಲಿ ಲೂಕನ್ ಬರೆದ ಸುವಾರ್ತೆ 8ನೇ ಅಧ್ಯಾಯದಲ್ಲಿ ಒಬ್ಬ ಹೆಣ್ಮಗಳು, ಒಬ್ಬ ಸಹೋದರಿ ಒಂದು ಹೆಸರು ನೋಡ್ತೇವೆ. ಅಲ್ಲಿ ಸುಮಾರು ಸ್ತ್ರೀಯರಿದ್ದರೆ ಆ ಸ್ತ್ರೀಯರಲ್ಲಿ ಒಂದು ಹೆಸರು ನೋಡ್ತೇವೆ. ಆಕೆ ಹೆಸರು ಸುಸನ್ನ ಎಂಬುದಾಗಿ ನೋಡ್ತೇವೆ ಅಂತ ಹೇಳಿರಿ. ಅಲ್ಲೆಲ್ಲೂಯ್ಯ. ಏನ್ ಹೆಸರು? ಸುಸನ್ನ. ಸೊ ಇವತ್ತು ನಾವು ಈ ಮಗಳಿಗೆ, ಸುದರ್ಶನ್ ಮತ್ತು ಶಿವಾನಿ ಮಗಳಿಗೆ, ತಂದೆ ಮತ್ತು ಪವಿತ್ರ ಪರಿಶುದ್ಧಾತ್ಮನ ನಾಮದಲ್ಲಿ ಇವತ್ತು ಆಕೆಗೆ ಸುಸನ್ನ ಅಂತೇಳಿ ನಾವು ನಾಮಕರಣ ಮಾಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಬಾಧ್ಯತೆಯನ್ನು, ತಂದೆ ತಾಯಿಗಳ ಬಾಧ್ಯತೆ ಏನಪ್ಪಾ ಅಂತಂದ್ರೆ, ಆ ಮಗು ಸುಸನ್ನ ಹೇಗೆ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಂತವಳಾಗಿದ್ದಳು, ಸುಸನ್ನ ಹೇಗೆ ಯೇಸು ಕ್ರಿಸ್ತನ ಸೇವೆಯಲ್ಲಿ ಆಕೆ ಸಹಾಯಕಳಾಗಿದ್ದಳು, ಯೇಸು ಕ್ರಿಸ್ತನ ಒಂದು ಸುವಾರ್ತೆಯಲ್ಲಿ ಆಕೆ ಹೇಗೆ ಸಹಕಾರಿಯಾಗಿದ್ದಳು ಅಂತೇಳಿ ನಾವೆಲ್ಲರೂ ಸತ್ಯವೇದ ಲೂಕನ್ ಬರೆದ ಸುವಾರ್ತೆ 8ನೇ ಅಧ್ಯಾಯ ನೋಡುವಂತ ಸಂದರ್ಭದಲ್ಲಿ ಆಕೆ ಕುರಿತು ನಾವು ನೋಡ್ತೇವೆ. ಸೊ ಆ ರೀತಿಯಾಗಿ ದೇವರು ಆ ಮಗಳನ್ನು, ಸುಸನ್ನಳನ್ನು ಆ ರೀತಿಗೆ ದೇವರು ಬ್ಲೆಸ್ ಮಾಡ್ಲಿ, ಆಶೀರ್ವಾದ ಮಾಡ್ಲಿ, ಆಕೆಯನ್ನು ಒಳ್ಳೆ ಒಂದು ಹೆಸರು ಆಕೆ ಜೀವಿತದಲ್ಲಿ ಸಂಪಾದನೆ ಮಾಡ್ಕೊಳ್ಳಿ ಅಂತೇಳಿ ಈ ಸಮಯದಲ್ಲಿ ನಾವೊಂದು ಸಣ್ಣ ಪ್ರಾರ್ಥನೆಯನ್ನು ಮಾಡೋಣ. ಸೊ ಈ ಸಮಯದಲ್ಲಿ ಮಗುವನ್ನು ತೆಗೆದುಕೊಂಡು ನೀವು ಇಲ್ಲಿ ಮುಂದೆ ಬರೋದಾದ್ರೆ ಆಕೆಗೋಸ್ಕರವಾಗಿ ಒಂದು ಸಣ್ಣ ಪ್ರಾರ್ಥನೆ ಮಾಡೋಣ. ಸೊ ನೀವೆಲ್ಲರೂ ಕೂಡ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆ ಮಗುವಿಗೆ ಬ್ಲೆಸ್ ಮಾಡ್ರಿ, ಆಶೀರ್ವದಿಸ್ರಿ. ದೇವರೇ, ನೀವು ಹೇಳಿದಂತೆ ನಾವ್ ಹೆಸರು ಇಟ್ಟಿದ್ರಿಂದ ಆಶೀರ್ವಾದ.